ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಾವು ಬುದ್ಧಿವಂತರಾಗಬೇಕು. ಬುದ್ಧಿವಂತರಾಗಬೇಕಾದ್ರೆ ಫಿಸಿಕಲ್ ಫಿಟ್ನೆಸ್ ಇರಬೇಕು. ಎಲ್ಲಿದೆ ಫಿಸಿಕಲ್ ಫಿಟ್ನೆಸ್? ಇಲ್ಲೇ ಇಲ್ಲ. ಯಾವ ರೋಗವೂ ಬರೋದಿಲ್ಲ. Eat good food and good water and good air. Natural ಆಗಿ ಬೆಳೆದಂಥ ನಾವು ಕಾಯಿಪಲ್ಯ ಇವತ್ತು ಏನು ಹೇಳಿದ್ರು ಬೆಂಗಳೂರು ಅಷ್ಟೇ ಅಲ್ರಿ, ಬೆಳಗಾವಿ ಕೂಡ ಏನು ವೆಜಿಟೇಬಲ್ ಸಿಗೋದು ಎಲ್ಲ ಕಡೆ ಕೆಮಿಕಲ್ಸ್. ಸುತ್ತಮುತ್ತ ಏನು ಬೆಳಗಾವದಾಗ ಬೆಳೀತಾರೆ ಇವತ್ತು ಎಲ್ಲ ಔಷಧ, ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಅಂತ ಹೇಳ್ತಾರೆ, ಬೋರ್ಡ್ ಹಾಕೋದು ಆರ್ಗ್ಯಾನಿಕ್. ಬಟ್ ನಿಮ್ಮಲ್ಲಿ ಗೊತ್ತೈತೆ, ಅದು ಅಮೆರಿಕದಾಗಿಲ್ಲ. ಆರ್ಗ್ಯಾನಿಕ್ ಅಂದ್ರೆ ಆರ್ಗ್ಯಾನಿಕ್ ಕೊಡ್ತಾರೆ ಅಂತ ನಾನು ಬಿಲೀವ್ ಮಾಡಿದ್ದೀನಿ, ಯಾಕಂದ್ರೆ ನಾನು ಹೋಗಿದ್ದೇನೆ. ಬಟ್ ಅಲ್ಲಿ ಟೆಸ್ಟ್ ಮಾಡೋ ವಿಧಾನಗಳು ಬೇರೆ ಬೇರೆ ಅದಾವ. They will be punished. ನಮ್ಮ ಇಂಡಿಯಾದಾಗ ಬೆಸ್ಟ್ ಅಂದ್ರೆ ನೀವು ಬೇಕಾದ ಮರ್ಡರ್ ಮಾಡಿ ನೀನು, ನೋ ಪನಿಷ್. ಪನಿಷ್ಮೆಂಟ್ ಅನ್ನೋದಿಲ್ಲ. ನೀವು ವಿಷ ಹಾಕಿ ಕೊಡ್ರಿ ಹಿರೇಮಠ, ವಿಷ ಹಾಕಿ ನಿಮಗೆ ಕುಡಿಸಿದ್ರು ಕೂಡ ಪನಿಷ್ಮೆಂಟ್ ಇಲ್ಲ. ವಿಷ ಇದು ಸ್ಲೋ ಪಾಯ್ಸನ್ ಕೊಡಾಕತ್ತೀವಿ ನಾವು ಮಕ್ಕಳಿಗೆ. ಎಲ್ಲಿದೆ ಪನಿಷ್ಮೆಂಟು? ಇಷ್ಟೆಲ್ಲ ಹೇಳ್ತಾರೆ ಈಗ ಅದು ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಅದ, ಫುಡ್ ಕ್ವಾಲಿಟಿ ಚೆಕ್ ಮಾಡಕ್ಕೆ ಅವ್ರದ್ದು ಐತೆ. ಏನಿಲ್ಲ, ನೂರು ಬಿಟ್ಟು ಒಂದು ಸಾವಿರ ರೂಪಾಯಿ ಕೊಟ್ಟರೆ ಗಪ್ಪ ಹೋಗ್ತಾರೆ. ಕರಪ್ಷನ್, ದುಡ್ಡು ಬೇಕಾಗಿದೆಯಲ್ಲ, ಬದುಕಬೇಕಾಗಿಲ್ಲ ಯಾರಿಗೆ. ಅವ್ರ ಮಕ್ಕಳು ತಿಂತಾರೆ ಅದನ್ನ, ಬಟ್ ದುಡ್ಡು ಆದ್ರೆ ಆದ್ರೆ ದವಾಖಾನೆಗೆ ಹೋಗೋರು. ಯಾವ ಸಿಸ್ಟಮು ಈ ರೀತಿ ಆದರೆ ಹೆಂಗೆ ಸಮಾಜ ಮುಂದುವರಿಬೇಕ? ಇದನ್ನು ಬದಲಾವಣೆ ತರುವಂಥ ಯಾರಿಗಾದ್ರೂ ಶಕ್ತಿ ಅಂದರೆ ಕೇವಲ ನಿಮಗಷ್ಟ. ನೀವು ಬದಲಾಗಬೇಕ, ಮಕ್ಕಳನ್ನ ಬದಲು ಮಾಡ್ಬೇಕು. ಬದಲಂದ್ರೆ ಅವ್ರಿಗೆ ನಾಲೆಜ್ ಹೇಳ್ಬೇಕು, ತಿಳುವಳಿಕೆ ಕೊಡ್ಬೇಕು, ಅಂದ್ರೆ ಬದಲಾವಣೆ. ಹಂಗೆ ಲೈಕ್ ವೈಸ್ ಇಡೀ ಥ್ರೂ the India ಯಾಕೆ ಶಿಕ್ಷಕರಿಗೆ ಹೆಚ್ಚು ಗೌರವ ಕೊಡ್ ಕೊಡ್ಬೇಕಪ್ಪ ಅಂತಂದರೆ, ಮಕ್ಕಳ ಭವಿಷ್ಯ ತಾಯಿ ತಂದೆ ಮಕ್ಕಳಿಗೆ ಬಿಟ್ಟಿರ್ಬೇಕಾಗ್ತದೆ. ರೂಪಿಸ್ಬೇಕು. ಬರೀ ಶಿಕ್ಷಣ ಕೊಡೋದಲ್ಲ ಅಷ್ಟೇ ಅಲ್ಲ, ಬರೀ ನೀವು ನೈಂಟಿ ನೈನು ಹಂಡ್ರೆಡ್ ಮಾರ್ಕ್ಸ್ ಅಷ್ಟೇ ಸ್ಕೋರ್ ಮಾಡೋದಲ್ಲ. ಒಬ್ಬ ಹುಡುಗ ವಿದ್ಯಾವಂತರಾದ್ರೆ ತನ್ನ ಬದುಕಿನಲ್ಲಿ ಯಾವ ರೀತಿ ತನ್ನ ಕಾಲ್ ಮೇಲೆ ತಾನು ನಿಲ್ಲಬೇಕು ಅನ್ನೋದು ಕಲಿಸಿಕೊಡ್ಬೇಕು. ತನ್ನ ಕಾಲ್ ಮೇಲೆ ತಾನು ನಿಲ್ಲಬೇಕಾದ್ರೆ he should be healthy.
ಇಂಟರ್ ಕನೆಕ್ಟೆಡ್ ಎಲ್ಲ ಇರ್ತಾ ಇವು, ಹೌದಾ? ಅದಕ್ಕೆ ಇವತ್ತು ಇಂಥ ಕಡೆಯಿಂದ ಕೆಲವೊಂದು ಒಳ್ಳೆಯ ಮಾತುಗಳನ್ನು ನಾವು ಕೇಳಿದೀವಪ್ಪ ಅಂತಂದ್ರೆ ನಮಗೂ ಪ್ರಜ್ಞೆ ಬರ್ತದೆ. ಮತ್ತು ನಾವು ಕೂಡ ಇವತ್ತು ನಾನಾ ದೊಡ್ಡವ ಅಂದ್ರೆ ಎಲ್ಲರೂ ನಮ್ಮಲ್ಲಿ ಭಾವನೆ ಹೋಗ್ಬಾರ್ದು. ನಾವೆಲ್ಲರೂ ಒಂದು ಎಲ್ಲ ಕಲಿಯೋದು ಭಾಳ ಐತಿ. ಈಗಿನ ಜನ್ರೇಷನ್ ನಾವು ಏನಿದೀವಲ್ಲ, ನಮ್ಗಿಂತ ಥೌಸಂಡ್ ಟೈಮ್ಸ್ ಫಾಸ್ಟ್ ಅದಾರ ಅವ್ರು. ಅವ್ರ ಕಡೆಯಿಂದ ಕಲಿಯುವಂಥವ್ರು ಭಾಳ ಅದ ಇವತ್ತು. ಅದನ್ನ ಸರಿಯಾದ ರೀತಿಯಿಂದ ಉಪಯೋಗ ಮಾಡ್ಕೊಳ್ಬೇಕು, ಅವ್ರ ಮಾರ್ಗದರ್ಶನ ಮಾಡಬೇಕಾದ ಕರ್ತವ್ಯ ನಿಮ್ದು ಕನ್ನಡ. ಹೈಸ್ಕೂಲ್ ಲೆವೆಲ್ ಇರ್ಬೋದು, ಕಾಲೇಜ್ ಇರ್ಬೋದು, ಎಲ್ಲಿ ಇರ್ಬೋದು, ಮನಸ್ಸನ್ನ ಪರಿವರ್ತನೆ ಮಾಡುವಂಥ ಏನಾದರೆ ಈ ಶಕ್ತಿ ಇದ್ದರೆ ಕೇವಲ ಸಹೋದರ ಶಿಕ್ಷಕ ಸಹೋದರ ಸಹೋದರಿಗೆ ಮಾತ್ರ, ಉಳಿಗೆ ಯಾರಿಗೂ ಆಗುದಿಲ್ಲ. ನಾ ಅದನ್ನ ಹೇಳಿ ಮರ್ಯಾದೆ ಕೊಡೋದಕ್ಕಿಲ್ರಿ, ಅವ್ರು ಕರೆಸ್ರಿ ಅವ್ರ ಮಕ್ಕಳಿಗೆ ಬಂದ ಕೂಡಲೇ ನಿಮ್ಗೆ ಏನು ಸಿಕ್ಕದ ಮಾತಾಡೋದಲ್ಲ. ಯಾರು ಶಿಕ್ಷಕರಿರಲಿ, ಯಾರು ಹಿರಿಯರಿರಲಿ, ಮರ್ಯಾದೆ ಕೊಡಬೇಕು. ಅಂದ್ರೆ ಆ ಭವಿಷ್ಯ ಕೂಡ ಮಕ್ಕಳದು ಒಳ್ಳೇದಾಕತಿ. ಅದೇ ರೀತಿ ಈ ಪ್ರಕೃತಿ ನಾಶವನ್ನು ಯಾವ ರೀತಿ ತಡೆಗಟ್ಟಲಿಕ್ಕೆ ಸಾಧ್ಯ ಅದ? ಈಗಿಂದ ನೀವು ಪರಿಸರವನ್ನ ಕಾಪಾಡೋ ಸಲುವಾಗಿ ಅವ್ರ ಜ್ಞಾನ ಕೊಟ್ಟಂದ್ರೆ ಅಟ್ಲೀಸ್ಟ್ ನೈನ್ ಹಂಡ್ರೆಡ್ ಪರ್ಸೆಂಟ್ ಆಗ್ತೈತೆ ಅಂತ ನಾ ಆಶಾವಾದಿ ಅಲ್ಲ. ಒಂದು ಹತ್ತು ಹತ್ತು ಹದಿನೈದು ಪರ್ಸೆಂಟ್.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.